ಎಲೆಕ್ಷನ್ ಮಾಡ್ಬೇಕಾದ್ರೆ ಸದಸ್ಯರ ಬಲ ಇರ್ತದೆ. ಯಾವ್ದೋ ಗ್ರಾಮ ಪಂಚಾಯತಿನ ಹಿಡ್ಕೊಳ್ರಿ, ಈ ಸಿ ಎಂ ಕುರ್ಚಿನ ಹಿಡ್ಕೊಳ್ರಿ, ಪ್ರಧಾನಮಂತ್ರಿ ಕುರ್ಚಿನ ಹಿಡ್ಕೊಳ್ರಿ. ಅವ್ರು ಆ ಜಾಗದಾಗ ಕುಂದಿರ್ಬೇಕಾಗಿತ್ತು ಅಂತಂದ್ರೆ ಅವ್ರಿಗೆ ಸದಸ್ಯರ ಸಪೋರ್ಟ್ ಇರ್ತದೆ. ಎಲ್ಲಿ ಮಠ ಸದಸ್ಯರ ಸಪೋರ್ಟ್ ಇರ್ತದ ಅಲ್ಲಿ ಮಠ ಅವ್ರು ಆ ಜಾಗದಾಗ ಕುಂದಿರ್ತಾರೆ. ಏ ಇಲ್ರಿ, ಇವಾಗ ಕೆಲಸ ಸರಿ ಮಾಡ್ತಾ ಇಲ್ಲ, ನಮ್ಮ ಸಪೋರ್ಟ್ ನಾವು ಹಿಂದೆ ತಗೋತೀವಿ ಅಂತ ಒಂದು ಹತ್ತು ಮಂದಿ ಹಿಂದೆ ತಗೊಂಡ್ರಂದ್ರೆ ಮುಗೀತು. ಇದೆಲ್ಲ ನಿಮ್ಗೆ ಗೊತ್ತಾಗ್ತದೆ. ಹೇಗೆ ಒಬ್ಬ ಭೌತಿಕವಾಗಿರ್ತಕ್ಕಂಥ ಹೊರಗೆ ನಾವೊಬ್ಬ ವ್ಯಕ್ತಿಯನ್ನು ಅಧ್ಯಕ್ಷನಾಗಿ ಮಾಡಿ ಕುಂದರ್ಸ್ಬೇಕಾದ್ರೆ ಆ ವ್ಯಕ್ತಿಗೆ ಸದಸ್ಯರಾಗಿರ್ತಕ್ಕಂಥವ್ರು ಸಪೋರ್ಟ್ ಕೊಟ್ಟಾಗ ಅವ ಒಳ್ಳೆಯ ಕೆಲಸಗಳನ್ನು ಮಾಡಲಿಲ್ಲ ಅಂದ್ರೆ ಆ ಸದಸ್ಯರು ಹೇಗೆ ಸಪೋರ್ಟನ್ನು ಹಿಂದೆ ತಗೋತಾರಲ್ಲ, ಹಂಗೆ ಒಳಗೆ ಕುಂತಿರ್ತಕ್ಕಂಥ ಜೀವ ಅನ್ನುವಂಥ ಅಧ್ಯಕ್ಷಗೆ ಒಳಗಿರ್ತಕ್ಕಂಥ ಕಿಡ್ನಿ, ಲಿವರ್, ಹಾರ್ಟ್ ಏನದಾವಲ್ಲ ಇವೆಲ್ಲ ಅಂಗಗಳು ಸದಸ್ಯರಿದ್ದಂಗೆ. ನೀನು ಒಳ್ಳೆ ಕೆಲಸವನ್ನು ಮಾಡಲಿಲ್ಲ ಅಂದ್ರೆ ಕಿಡ್ನಿ ಹೇಳ್ತದೆ, ಇಟ್ಟು ದಿವಸ ನಿನಗೆ ನಾ ಸಪೋರ್ಟ್ ಕೊಟ್ಟಿನಿ, ನೀ ಒಳ್ಳೆ ಕೆಲಸನ ಮಾಡಲಿಲ್ಲ ಅಂದ್ರೆ ನನ್ನ ಸಪೋರ್ಟ್ ನಿನಗೆ ಎದಕ್ಕೆ ಬೇಕಂತ ಒಂದು ಏನಾದರೂ ಹಿಂದೆ ತಗೊಂಡು ಬಿಡ್ತು ಅಂದ್ರೆ ನಮ್ಮ ಜೀವನ ಅಲ್ಲೇ ಕೊಲ್ಯಾಪ್ಸ್ ಆಗಿ ಹೋಗಿಬಿಡುತ್ತೆ. ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ಕಿಡ್ನಿ ಸಪೋರ್ಟ್ ಕೊಟ್ಟಾಗ, ಲಿವರ್ ಸಪೋರ್ಟ್ ಕೊಟ್ಟಾಗ, ಕಣ್ಣು ಸಪೋರ್ಟ್ ಕೊಟ್ಟಾಗ, ಕಾಲು ಸಪೋರ್ಟ್ ಕೊಟ್ಟಾಗ, ಕೈ ಸಪೋರ್ಟ್ ಕೊಟ್ಟಾಗ, ಇವೆಲ್ಲ ಸಪೋರ್ಟ್ ಕೊಟ್ಟಾಗ ಜೀವ ಅನ್ನುವಂಥ ಅಧ್ಯಕ್ಷ ಶಾಶ್ವತವಾಗಿ ಕುಂತಿರ್ತಾನೆ. ಇವೆಲ್ಲ ಸಪೋರ್ಟ್ ಕೊಟ್ಟಾಗನ ನಾಲ್ಕು ಮಂದಿ ಹೌದು ಹೌದು ಅನ್ನುವಂಥ ಕೆಲಸವನ್ನು ಮಾಡಿಬಿಟ್ಟೆ ಅಂದ್ರೆ ಇನ್ನೂ ಒಂದಿಷ್ಟು ದಿವಸ ಅವ್ನು ಸಪೋರ್ಟ್ ಕೊಡ್ಕೊಂತ ಹೋಗ್ತಾವ. ಮತ್ತು ಕೊಟ್ಟ ಅವಧಿ ಒಳಗೆ ಏನಾದ್ರೂ ಕೆಲಸ ಸರಿ ಮಾಡಲಿಲ್ಲ ಅಂದ್ರೆ.